ಪುಣೆ ಸಮಾಚಾರ ಎಕ್ಸ್‌ಪ್ರೆಸ್. ದ್ರೋಣಾಚಾರ್ಯ ಕರಾಟೆ ತರಬೇತುದಾರರಾದ ಅಲಿ ಸೈಯದ್ ಸರ್ ಅವರನ್ನು ಕ್ರೀಡೆಯಲ್ಲಿ ದ್ರೋಣಾಚಾರ್ಯ ಗೌರವ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಪುಣೆ ಇಲ್ಲಿನ ಯುವ ಬ್ಲ್ಯಾಕ್ ಬೆಲ್ಟ್ ಮತ್ತು ಕರಾಟೆ ತರಬೇತುದಾರರಾದ ಅಲಿ ಸೈಯದ್ ಸರ್ ಅವರ ಬ್ಲ್ಯಾಕ್ ಬೆಲ್ಟ್ ಮಾರ್ಷಲ್ ಆರ್ಟ್ ಅನ್ನು ಪ್ರಗತಿ ಮಾಡಿಕೊಂಡು ದೇಶಕ್ಕೆ ಕೀರ್ತಿ ತಂದಿದ್ದಾರೆ. ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದ ಅಲಿ ಸೈಯದ್ ಸಾಹೇಬ್ ಅವರ ಜೀವನದಲ್ಲೂ ಬಾಲ್ಯದಿಂದಲೂ ಹೋರಾಟವಾಗಿದೆ. ಅವರು ಮಾರ್ಷಲ್ ಆರ್ಟ್ ಅನ್ನು ಪ್ರಗತಿ ಮಾಡಿಕೊಂಡು ಮತ್ತು ಕಪ್ಪು ಬೆಲ್ಟ್ ಪ್ರಶಸ್ತಿಯನ್ನು ಸಾಧಿಸಲು ಅವರಿಗೆ ಈಗ ಚಿಕ್ಕ ಮಕ್ಕಳಿಗೆ ಮಾರ್ಷಲ್ ಆರ್ಟ್ ಕರಾಟೆ ಕಲಿಸುತ್ತಿದ್ದಾರೆ. ತರಬೇತಿ ಏನು ಮಾಡಬಹುದು ಎಂಬುದಕ್ಕೆ ಜೀವಂತ ಉದಾಹರಣೆ ಎಂದರೆ ಅಲಿ ಸೈಯದ್ ಸಾಹೇಬ್. ನಮ್ಮ ದೇಶಕ್ಕೆ ಇಂತಹ ಜನಗಳ ಅವಶ್ಯಕತೆ ಇದೆ. ಪುಣೆ ನ್ಯೂಸ್ ಎಕ್ಸ್‌ಪ್ರೆಸ್‌ನ ದ್ರೋಣಾಚಾರ್ಯ ಗೌರವ ಪುರಸ್ಕಾರಕ್ಕೆ ಅವರನ್ನು ಆಯ್ಕೆ ಮಾಡಲಾಗಿದೆ. ಅವರ ಕಾರ್ಯಕ್ಕೆ ಅಭಿನಂದನೆಗಳು.